ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ನಿಮ್ಮ ಖಾತೆಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂದ್ರೆ ಈ ಕಾರಣಕ್ಕಾಗಿ ಹಣ ಜಮಾ ಆಗಿಲ್ಲ. ಸೊ ನಿಮ್ಮನ್ನು ಕೂಡ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕ್ಬಿಟ್ರ? ಸೊ ಈ ಒಂದು ಕ್ವಶನ್ ಎಲ್ಲರ ತಲೆಯಲ್ಲಿ ಉಂಟಾಗೆ ಆಗತ್ತೆ ಸಹಜವಾಗಿ. ಸೊ ಹಾಗಾದ್ರೆ ಇದಕ್ಕೆ ಕಾರಣ ಏನು, ನಮಗೆ ಹಣ ಜಮಾ ಆಗ್ಬೇಕಂದ್ರೆ ನಾವು ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರತ್ತೆ. ವಿಡಿಯೋ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಬಹಳಷ್ಟು ಮಹಿಳಾ ಫಲಾನುಭವಿಗಳು ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ, ಸೊ ಹಾಗಾದ್ರೆ ನಮ್ಮನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕ್ಬಿಟ್ಟಿದ್ರ ಅನ್ನುವಂತಹ ಕ್ವಶನ್ ಎಲ್ಲ ಮಹಿಳೆಯರಲ್ಲೂ ಕೂಡ ಇಲ್ಲಿ ಕಾಡ್ತಾ ಇರುವಂತದ್ದು. ಅದಕ್ಕೋಸ್ಕರ ನಾನು ಕಮೆಂಟ್ ಅಲ್ಲಿ ಬಹಳಷ್ಟು ಜನ ಈ ರೀತಿ ಕಮೆಂಟ್ ಮಾಡಿರುವಂತಹ ಕಾರಣಕ್ಕಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಯಾವ ಕಾರಣಕ್ಕಾಗಿ ಗೃಹಲಕ್ಷ್ಮಿ ಯೋಜನೆಯಿಂದ ಯಾವ ರೂಲ್ಸ್ ಗಳಿಂದ ತೆಗೆದಾಕಿದ್ದಾರೆ. ಸೊ ಒಂದು ರೂಲ್ಸ್ಗಳು ನಿಮಗೂ ಕೂಡ ಅಪ್ಲೈ ಆಗತ್ತಾ. ಮತ್ತೆ ಈಗಾಗಲೇ 1 ಲಕ್ಷ ಫಲಾನುಭವಿಗಳನ್ನ ಮತ್ತೆ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನ್ ಮಾಡ್ತಾ ಇದೆ, ಗೃಹಲಕ್ಷ್ಮಿ ಯೋಜನೆಯನ್ನ ಹಣವನ್ನ ಕೊಡುವಂತಹ ಚಾನ್ಸಸ್ ಕೂಡ ಇದೆ. ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಈಗಾಗಲೇ ಆ GST ಒಂದು ಪೇ ಮಾಡುವವರಂತನ್ನ ತೆಗೆದಾಕಲಾಗಿದೆ. ಸೊ ಅವರನ್ನ ಮತ್ತೆ ವಾಪಸ್ಸಾಗಿ ತಗೊಳ್ತಾ ಇರುವಂತದ್ದು ಯಾಕೆ ತಗೋತಾ ಇದ್ರೆ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ ವೀಕ್ಷಕರೇ. ಸೊ ಈ ಒಂದು ವಿಡಿಯೋ ಕೊನೆವರೆಗೂ ವಾಚ್ ಮಾಡದೆ ಆದ್ರೆ ನಮಗೆ ಎಲ್ಲದರ ಬಗ್ಗೆನೂ ಕೂಡ ಕ್ಲಾರಿಟಿ ಸಿಗತ್ತೆ. ಸೊ ಇದಕ್ಕೆ ನಾನೇ ಗ್ಯಾರಂಟಿ, ಸಂಪೂರ್ಣವಾಗಿ ವಿಡಿಯೋನ ವಾಚ್ ಮಾಡಿ. ಇಲ್ಲಿ ನೋಡಿ, ಸದ್ಯಕ್ಕೆ ನಿಮಗೆ ರೂಲ್ಸ್ಗಳು ಗೊತ್ತಿದ್ದಾವೆ, ಯಾವ್ಯಾವ ರೂಲ್ಸ್ಗಳಿದಾವೆ ಅನ್ನುವಂಥದ್ದನ್ನ ನಾನು ನಿಮಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಆ ವಿಡಿಯೋನ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಟ್ಟಿದ್ರೆ ಕ್ಲಾರಿಟಿ ಸಿಗತ್ತೆ. ಅದಕ್ಕೋಸ್ಕರ ಈಗಾಗಲೇ ನಿಮಗೆ ಒಂದ್ ಎರಡು ಮೂರು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದ್ರೂ ಸಹಿತ ಇಲ್ಲಿ ಹೊಸ ವೀಕ್ಷಕರು ಕೂಡ ಇರ್ತಾರೆ, ಅವ್ರಿಗೂ ಕೂಡ ತಿಳಿಸ್ಕೊಡ್ಬೇಕಾಗತ್ತೆ. ಇಲ್ಲಿ ನೋಡಿ, ಮೊದಲನೇದಾಗಿ ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಕುಟುಂಬದ ವಾರ್ಷಿಕ ಆದಾಯ 1,20,000ಕ್ಕಿಂತ ಹೆಚ್ಚಿರಬೇಕು, ಓಕೆನಾ, ಹೆಚ್ಚಿರಬಾರ್ದು, ಸಾರಿ ಹೆಚ್ಚಿರಬಾರ್ದು. ಸೊ ಅಂತವರ ಹೆಚ್ಚಾಗಿ ಇದ್ರೆ APL ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಕ್ಲಿಯರ್ ತಿಳ್ಕೊಳ್ಳಿ, ನಮ್ದು 1,30,000 ಇದೆಪ್ಪ, ನಮ್ದು 1,40,000 ಇದೆ ಅಂತ ನೀವು ಅನ್ಬೋದು. ಅಂತವರನ್ನ APL ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ, BPL ದಿಂದ APL ಗೆ ಜಂಪ್ ಮಾಡ್ತಾ ಇದ್ದಾರೆ, ತೆಗೆದಾಕ್ತಾ ಇದ್ದಾರೆ. ಟೋಟಲಿ ಅಲ್ಲಿಂದಾನು ಹೆಚ್ಚಿನ ಪೇಮೆಂಟ್ ಇದ್ರೆ, ಅಂದ್ರೆ 2 ಲಕ್ಷ, 2.5 ಲಕ್ಷ, 3 ಲಕ್ಷ ಈ ತರ ಇದ್ರೆ ನಿಮ್ಮನ್ನ ಟೋಟಲಿ ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ನಿಮ್ಮ BPL ration card ಕೂಡ ರದ್ದಾಗತ್ತೆ, ಓಕೆನಾ. ಸೊ ಪೂರ್ತಿಯಾಗಿ ರದ್ದು ಮಾಡಿಬಿಡ್ತಾರೆ. ಅವಾಗ ನಿಮಗೆ ಯಾವ ಒಂದು ರೇಷನ್ ಕೂಡ ಸಿಗೋದಿಲ್ಲ, ರೇಷನ್ ಮುಖಾಂತರ ಹಣ ಕೂಡ ಸಿಗೋದಿಲ್ಲ, ಯಾವ ಯೋಜನೆಗಳು ಕೂಡ ಸಿಗೋದಿಲ್ಲ. ಸೊ ಇಷ್ಟಂತ ಆದ್ರೆ ಫೋರ್ ವೀಲರ್ ವಾಹನದವರು ತುಂಬಾನೇ ಇದ್ದಾರೆ, ಸಿಕ್ಕಾಪಟ್ಟೆ ಜನರು ಕನ್ಫ್ಯೂಸ್ ಆಗಿದ್ದಾರೆ. ಕಮೆಂಟ್ ಅಲ್ಲಿ ಕೂಡ ಫೋರ್ ವೀಲರ್ ವಾಹನ ಬಗ್ಗೆ ಕೇಳ್ತಾ ಇದ್ರಿ. ಸೊ ಫೋರ್ ವೀಲರ್ ವಾಹನದಲ್ಲಿ ಎರಡು ತರ ಬರ್ತಾ ಇದೆ ಅಂತ ಸಾಕಷ್ಟು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ. ವೈಟ್ ಬೋರ್ಡ್ ಕಾರು ಮನೆ ಬಳಕೆಗೋಸ್ಕರ, ನನ್ನ ಉಪಯೋಗಕ್ಕೋಸ್ಕರ, ನನ್ನ ಮನೆಯವರ ಉಪಯೋಗಕ್ಕೋಸ್ಕರ ನಾನು ತಿರ್ಗಾಡ್ಲಿಕ್ಕೆ ಯೂಸ್ ಮಾಡ್ತಾ ಇದ್ದೀನಿ.
ಅಂಥವರದು BPL ration card ಏನಾದರೂ ಇದ್ರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗೋದು 100% ರದ್ದಾಗತ್ತೆ. ಇನ್ನು ಎಲ್ಲೋ ಬೋರ್ಡ್ ಕಾರ್ ಇದ್ದವರು ಗಾಬರಿ ಪಡಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ನನ್ನ ಉದ್ಯೋಗಕ್ಕೋಸ್ಕರ, ನನ್ನ ದಿನನಿತ್ಯದ ಒಂದು ಉದ್ಯೋಗಕ್ಕೋಸ್ಕರ, ನಾನು ಒಂದು ಸಂಸಾರವನ್ನ ನಡೆಸೋಕ್ಕೋಸ್ಕರ ಈ ಒಂದು ಉದ್ಯೋಗವನ್ನ ಆಯ್ಕೆ ಮಾಡಿಕೊಂಡು ಈ ಒಂದು ಕಾರನ್ನ ಖರೀದಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲೋ ಬೋರ್ಡ್ ಕಾರ್ ಅಂತ ಸಾರಿಗೆ ಇಲಾಖೆಯಲ್ಲಿ ಏನಾದರೂ ರಿಜಿಸ್ಟರ್ ಮಾಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗೋದಿಲ್ಲ, ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಓಕೆನಾ? ಸೊ ಇದಂತೂ ಕ್ಲಿಯರಿಟಿ ಇರಲಿ. ಇನ್ನು ಟ್ರ್ಯಾಕ್ಟರು ಅದು ಇದು ಅಂತ ಕೇಳ್ತಾ ಇದ್ರಿ. ಸೊ ಬಹಳಷ್ಟು ಜನ ಕಮೆಂಟ್ ಮಾಡಿದ್ದೆ ಆದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಓಕೆನಾ? ಈಗ IT returns ಇಲ್ಲಿದೆ ನೋಡಿ. ಮುಖ್ಯವಾಗಿ ನಾನು 1 ಲಕ್ಷ ಫಲಾನುಭವಿಗಳನ್ನ ವಾಪಸ್ಸಾಗಿ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ, ಇಲ್ಲೇ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ ನೋಡಿ. ಒಂದು IT returns, ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರು, ಇನ್ನು GST ಬಂದು ಪೇ ಮಾಡೋರು. ಓಕೆನಾ? GST ಬೇರೆ ಆಗತ್ತೆ, IT returns ಬೇರೆ ಆಗತ್ತೆ. ಓಕೆನಾ? IT returns ಆದಾಯ ತೆರಿಗೆ ಪೇ ಮಾಡೋರ್ನ ಸಂಪೂರ್ಣವಾಗಿ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಲಾಗ್ತಾ ಇದೆ. ಟೋಟಲಿ ತೆಗೆದಾಕ್ತಾರೆ IT returns ಮಾಡೋರ್ನ. ಇನ್ನು GST pay ಮಾಡೋರನ್ನ ಈಗ ಕಳೆದ ಒಂದು ತಿಂಗಳ ಹಿಂದೆ ನಿಮಗೆ ಮಾಹಿತಿ ಬಂದಿತ್ತು, ನಾನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದು ನಿಜ ಆಗಿರುವಂತದ್ದು. 1,78,000 ಫಲಾನುಭವಿಗಳನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಲಾಗಿದೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ GST tax payer, GST ಆದಾಯ ತೆರಿಗೆ ಪೇ ಮಾಡುವಂತವ್ರು ಮತ್ತೆ GST pay ಮಾಡೋರು ಅಂತಾರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಲಾಗಿದೆ. ಟೋಟಲಿ ಇಲ್ಲಿ GST pay ಮಾಡೋರು ಎಷ್ಟಿದ್ದಾರೆ, ಹಾಗಾದ್ರೆ ಆ ಒಂದು IT returns ಮಾಡೋರು ಎಷ್ಟಿದ್ದಾರೆ ಅಂದ್ರೆ 1,03,000 ಅಥವಾ 5,000ವರೆಗೆ ಇಟ್ಟು GST ಒಂದು ಪೇ ಮಾಡೋರು ಇದ್ದಾರೆ. ಇನ್ನು ಟ್ಯಾಕ್ಸ್ ಪೇಯರ್ ಮಾಡೋರು, IT returns ಮಾಡೋರು ಎಷ್ಟು ಮಂದಿ ಇದ್ದಾರೆ ಅಂದ್ರೆ ಇನ್ನು ಉಳಿದವರು 70,000 ಅಥವಾ 75,000 ಫಲಾನುಭವಿಗಳು ಇನ್ನು ಈ ಒಂದು IT returns ಮಾಡೋರು ಇದ್ರಂತೆ. ಸೊ ಅವರೆಲ್ಲರನ್ನು ಟೋಟಲಿ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಿದ್ದಾರೆ 1,78,000 ಫಲಾನುಭವಿಗಳನ್ನ. ಅದರಲ್ಲಿ GST pay ಮಾಡೋರು ಎಂತವ್ರು ಇರ್ತಾರಂದ್ರೆ ಸಣ್ಣ ಪುಟ್ಟ ಕಿರಾಣಿ ಅಂಗಡಿಗಳನ್ನು ಹೊಂದಿದ್ರು ಸಹಿತ ಈಗ ನಿಮ್ಗೆ ಗೊತ್ತಿರ್ಬೋದು, ಆ GST pay ಮಾಡಲೇಬೇಕು, ಪ್ರತಿಯೊಂದು ವಸ್ತುಗಳ ಮೇಲೆ GST ಇರುತ್ತೆ. ಸೊ ಆದ ಕಾರಣಕ್ಕಾಗಿ ಇವರು GST pay ಮಾಡೋರು ಅಂತ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸ್ಟೇಟಸ್ನಲ್ಲಿ ಕಾಣಿಸಿರತ್ತೆ. ಸೊ ಅದಕ್ಕೋಸ್ಕರ ಇವ್ರನ್ನು ಕೂಡ ತೆಗೆದಾಕಲಾಗಿದೆ. ಅವಾಗ ಇವರು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ಇದ್ರು, ಇವರಿಗೆ BPL ration ಕಾರ್ಡ್ಗಳಿಗೆ ಅರ್ಹತೆ ಇರುತ್ತೆ. ಆದ್ರೂ ಸಹಿತ ಇವರು GST pay ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಇವರನ್ನ ತೆಗೆದಾಕಲಾಗಿತ್ತು. ಇವರನ್ನ ವಾಪಸ್ಸಾಗಿ ಮತ್ತೆ ಗೃಹಲಕ್ಷ್ಮಿ ಯೋಜನೆಗೆ ಕರೆ ತರ್ತಾ ಇರುವಂತದ್ದು, ಇವರಿಗೆ ಮತ್ತೆ ಹಣವನ್ನ ಜಮಾ ಮಾಡ್ತಾ ಇರುವಂತದ್ದು ಒಂಥರ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಓಕೆನಾ? ಯಾಕಪ್ಪ ಅಂದ್ರೆ ಈಗ ನೋಡಿ, GST ಒಂದು ಶ್ರೀಮಂತರು ಕೂಡ ಮಾಡ್ತಾ ಇರ್ತಾರೆ, ಅದಕ್ಕೆ ಮತ್ತೆ ಇಲ್ಲಿ ರೀವೆರಿಫಿಕೇಶನ್ ಆಗ್ತವೆ. 1 ಲಕ್ಷ ಫಲಾನುಭವಿಗಳಲ್ಲಿನೇ ಒಂದು ರೀವೆರಿಫಿಕೇಶನ್ ಆಗ್ತವೆ. ಇನ್ನು IT returns ಅವರನ್ನ ಸಂಪೂರ್ಣವಾಗಿ ತೆಗೆದಾಕಿದ್ದಾರೆ, ಅವರನ್ನ ವಾಪಸ್ ತಗೋತಾರೆ ಅಂತ ಹೇಳ್ತಾ ಇಲ್ಲ ನಾನು. GST pay ಮಾಡೋರನ್ನ ಮಾತ್ರ ವಾಪಸ್ಸಾಗಿ ತಗೊಳ್ಕೊಳ್ಳುವಂತಹ ಚಾನ್ಸಸ್ ಇದೆ. ಯಾಕಂದ್ರೆ ಅವರು ಸಣ್ಣ ಪುಟ್ಟ ಅಂಗಡಿಗಳನ್ನ ಯಾರು ಇಟ್ಕೊಂಡು ಒಂದು ವ್ಯಾಪಾರ ಮಾಡ್ತಾ ಇದ್ದಾರೆ ನೋಡಿ, ಅವರನ್ನ ಮಾತ್ರ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಟ್ಕೋತಾರೆ. ಉಳಿದ ಒಂದು ಹೆಚ್ಚಿನ ದೊಡ್ಡ ದೊಡ್ಡ ವ್ಯಾಪಾರಿಗಳನ್ನ ವಾಪಸ್ಸಾಗಿ ಮತ್ತೆ IT returns ಜಾಗಕ್ಕೆ ಕಳಿಸ್ತಾ ಇರುವಂತದ್ದು, ತೆಗೆದಾಕ್ತಾ ಇರುವಂತದ್ದು. ಟೋಟಲಿ ಒಂದು 70,000ವರೆಗೂ ಕೂಡ ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ವಾಪಸ್ಸಾಗಿ ಬರುವಂತಹ ಚಾನ್ಸಸ್ ಕೂಡ ಇದೆ, ಓಕೆನಾ? ಸೊ ಯಾರು GST pay ಮಾಡ್ತಾ ಇದ್ರಿ, ಸೊ ಅವರು ಸಣ್ಣ ಪುಟ್ಟ ಅಂಗಡಿ ಹೊಂದಿದ್ದೆ ಆದ್ರೆ ನಿಮ್ಮನ್ನ ತೆಗೆದಾಕಿದ್ರೆ, ಸೊ ನಿಮಗೆ ಇದುವರೆಗೂ 10ನೇ ಕಂತು ಅಥವಾ 8ನೇ ಕಂತಿನ ಹಿಡ್ಕೊಂಡು ಹಣ ಬಂದಿಲ್ಲ ಅಂದ್ರೆ ಸೊ ಮತ್ತೆ ವಾಪಸ್ಸಾಗಿ ಜಮಾ ಮಾಡ್ತಾ ಇರುವಂತದ್ದು, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಒಂಥರ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ನಿಮಗೆ. ಸೊ ಇಷ್ಟು ಕ್ಲಿಯರಿಟಿ ಸಿಕ್ಕಿದೆ ಅಂತಾನು ಅನ್ಕೋತೇನೆ. ಏನೇ ಕನ್ಫ್ಯೂಷನ್, ಒಂದು ಏನೇ ಯಾವುದೇ ಯೋಜನೆ ಇರಲಿ, ಅದು ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಯಾವುದೇ ಯೋಜನೆ ಇರಲಿ, ಕನ್ಫ್ಯೂಷನ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನ್ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿದ್ರೆ ಸಾಕು, ನಿಮಗೆ ಕ್ಲಾರಿಟಿ ಕೊಡ್ತೀನಿ ನಾನು. ಮೆಸೇಜಲ್ಲಿ ಸಪ್ರೇಟ್ ಆಗಿ ನಿಮಗೆ ಮೆಸೇಜ್ ಮಾಡ್ತೀನಿ ನಾನು ಕೂಡ. ಸೊ ಅಲ್ಲಿ ಮೆಸೇಜ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ Instagram ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡ್ಬೋದು. ಈಗ ನೋಡಿ, ಹಳ್ಳಿಯಲ್ಲಿ 3 ಹೆಕ್ಟರ್ಗಿಂತ ಹೆಚ್ಚಿನ ಭೂಮಿಯನ್ನ ಹೊಂದಿದ್ದೆ ಆದ್ರೆ ಸೊ ನಿಮಗೂ ಕೂಡ ಏನ್ ಮಾಡ್ತಾರೆ, ಗೃಹಲಕ್ಷ್ಮಿ ಯೋಜನೆಯಿಂದ ತೆಗ್ದಾಕ್ತಾ ಇದ್ದಾರೆ. ಅದು ಒಣ ಭೂಮಿಯಾಗಿರ್ಲಿ ಅಥವಾ ನೀರಾವರಿ ಭೂಮಿಯಾಗಿರ್ಲಿ, ಓಕೆನಾ? ಸೊ ಅಂತವ್ರನ್ನು ಕೂಡ ತೆಗೆದಾಕ್ತಾ ಇದ್ದಾರೆ. ಇದನ್ನು ಗೊತ್ತಿರುವಂತದ್ದು ರೈತರಿಗೆ. ಮತ್ತೆ ಇಲ್ಲಿ ನೋಡಿ, ನಗರ ಪ್ರದೇಶದಲ್ಲಿ ಸಿಟಿ ಸೈಡ್ 1000 ಚದರ ಮೀಟರ್ ಅಡಿಯಲ್ಲಿ ಯಾರು ಸ್ವಂತ ಮನೆಯನ್ನ ಹೊಂದಿರ್ತೀರಾ, ಸ್ವಂತ ಮನೆ ಇದೆ ಆದ್ರೆ ನಾವು ಬೇರೆ ಮನೆಯಲ್ಲಿದ್ದೀವಿ ಮತ್ತೆ ಅದನ್ನ ಬಾಡಿಗೆ ಕೊಟ್ಟಿದ್ದೀವಿ ಅಂತ ಹೇಳೋದಾದ್ರೆ ನಿಮ್ಮ ಹೆಸರಲ್ಲಿ ಏನಾದರೂ ಇದೆ, ಅದು ಬಾಡಿಗೆ ಕೊಡ್ರಿಪ್ಪ ಅಥವಾ ಏನೇ ಮಾಡ್ರಿ ನೀವು, ನಿಮ್ಮ ಹೆಸರಲ್ಲೇ 1 ಚದರ ಮೀಟರ್ಕ್ಕಿಂತ ಒಂದು ಭೂಮಿ ಅಂದ್ರೆ ಆ ಮನೆ ಇದ್ರೆ ನಿಮ್ಮನ್ನ ಕೂಡ ಗೃಹಲಕ್ಷ್ಮಿ ಯೋಜನೆಯಿಂದ 100% ತೆಗಿತಾರೆ, ಓಕೆನಾ? ಸೊ 100% ರೇಷನ್ ಕಾರ್ಡ್ನಿಂದನೇ ತೆಗಿತಾರೆ ಟೋಟಲಿ. ಇನ್ ಗೃಹಲಕ್ಷ್ಮಿ ಏನ್ ಬಂತು. ನೆಕ್ಸ್ಟ್ ಗೌರ್ಮೆಂಟ್ ಜಾಬ್ ಅಂತೂ ಸಾಕಷ್ಟು ಫಲಾನುಭವಿಗಳದ್ದು ದಿನನಿತ್ಯ ದಿನಕ್ಕೆ ಆಗ್ತಾರೆ ಇರತ್ತೆ. ಅಂದ್ರೆ ಈಗ ಬಡವರು ಇರ್ತಾರೆ ಆಲ್ಮೋಸ್ಟ್, ಅವ್ರದ್ದು ಗೌರ್ಮೆಂಟ್ ಜಾಬ್ ಇರೋದಿಲ್ಲ, ಮೊದಲಿಗೆ ಅವರು ಇನ್ನ ಕಲಿತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ BPL ration card ಇದ್ದೇ ಇರುತ್ತೆ, ಅವಾಗ ಎಲಿಜಿಬಲ್ ಇರ್ತಾರೆ. ನೆಕ್ಸ್ಟ್ ಒಮ್ಮೆ ಗೌರ್ಮೆಂಟ್ ಜಾಬ್ ಆಗ್ಬಿಡತ್ತೆ, ಅವಾಗ ಇವರು ಎಲಿಜಿಬಿಲಿಟಿ ಕಳ್ಕೊತಾರೆ. ಒಂದು ಅಂದ್ರೆ ಅರ್ಹತೆ ಇವರಿಗೆ BPL ration ಕಾರ್ಡ್ಗೆ ಇರೋದಿಲ್ಲ, ಯಾಕಂದ್ರೆ ಗೌರ್ಮೆಂಟ್ ಸರ್ಕಾರಿ ಜಾಬ್ ಇರುತ್ತೆ, ಅದಕ್ಕೋಸ್ಕರ ಇವ್ರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ಅಷ್ಟೇ ಅಲ್ಲ BPL ration ಕಾರ್ಡ್ನಿಂದನೇ ಟೋಟಲಿ ತೆಗೆದು ಹಾಕ್ಬಿಡ್ತಾರೆ, ಓಕೆನಾ? ಯಾಕಂದ್ರೆ ಗೌರ್ಮೆಂಟ್ ಜಾಬ್ ಆಗಿರುತ್ತೆ. ಸೊ ನಂತರ ಕೂಡ ಆಗ್ಬೋದು, ಅದು ಮೊದಲು ಕೂಡ ಇರ್ಬೋದು, ಟೋಟಲಿ ನಿಮ್ಮನ್ನ ತೆಗೆದಾಕ್ಬಿಡ್ತಾರೆ, ಓಕೆನಾ? ಗೌರ್ಮೆಂಟ್ ಜಾಬ್ ಯಾರ್ದಿದೆ ಸೊ ಅವರಿಗೆ BPL ration card ಸಿಗೋದಿಲ್ಲ. ಸೊ ಇಷ್ಟೊಂದು ಮಾಹಿತಿ ಇತ್ತು ಸದ್ಯಕ್ಕೆ. ನೋಡಿ ವೀಕ್ಷಕರೇ, ಇನ್ನು ಇಲ್ಲಿ ನಾನೇನು ಈ ಒಂದು 2000 ರೂಪಾಯಿ ಹಣ ಜಮಾ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನಾನು ತಿಳಿಸ್ಕೊಟ್ಟಿದ್ದೀನಲ್ಲ. ಸೊ ಇಲ್ಲಿ ನೀವು ಎಲಿಜಿಬಲ್ ಇಲ್ಲಪ್ಪ ಅಂದ್ರೆ ನೀವು ಏನ್ ಮಾಡಿದ್ರು ಸಹಿತ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಸಿಗೋದಿಲ್ಲ. ಇನ್ನು ನೀವು ಗೃಹಲಕ್ಷ್ಮಿ ಯೋಜನೆ GST tax payer ಆದಾಯ ಒಂದು ತೆರಿಗೆಯನ್ನ ಕಟ್ತಾ ಇರಲ್ಲಪ್ಪ, ನಾವು ಕಟ್ತಾ ಇಲ್ಲ, ಯಾಕೆ ನಮ್ಗೆ ಹಣ ಬರ್ತಾ ಇಲ್ಲ ಅಂತ ಇರ್ತೀರಿ. ಸೊ ಅಂಥವರು ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ, ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಚೆಕ್ ಮಾಡಿದ್ರೆ ಆದ್ರೆ ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಅಂತ ಬೀಳ್ತಾ ಇದ್ರೆ ತಾಂತ್ರಿಕ ದೋಷದಿಂದ ಬೀಳ್ತಾ ಇರತ್ತೆ. ಯಾಕೆ ತಾಂತ್ರಿಕ ದೋಷದಿಂದ ಬೀಳತ್ತೆ, ನಾವು ಕಟ್ಟೆ ಮಾಡಲ್ಲ, ನಾವು ಏನಾದ್ರೂ ಒಂದು ಆದಾಯ ತೆರಿಗೆ ಕಟ್ಟೋದೇ ಇಲ್ಲ ಅಂತ ಅನ್ಬೋದು. ಇಲ್ಲಿ ನೋಡಿ, ಬಹಳಷ್ಟು ಜನರು ಏನ್ ಮಾಡ್ತಾರೆ, ಮನೆ ಮೇಲೆ ಸಾಲ ಮಾಡಿರ್ತಾರೆ ಅಥವಾ ಏನಾದ್ರೂ ಒಂದು ಸಾಲ ಮಾಡ್ಕೊಂಡು ಏನಾದ್ರೂ ಖರೀದಿ ಮಾಡ್ಕೊಂಡಿರ್ತಾರೆ, ದೊಡ್ಡ ದೊಡ್ಡ ಸಾಲ ಮಾಡ್ಕೊಂಡು ಹೊಲ ತಗೊಂಡಿರ್ತಾರೆ, ಅದೇ ರೀತಿ ಏನೋ ಒಂದು ಪ್ರಾಬ್ಲಮ್ ಆಗಿ ತಗೊಂಡಿರ್ತಾರೆ ಅಂತ ಅನ್ಕೊಳ್ಳಿ. ಸೊ ಅಂತಹದ್ರಲ್ಲಿ GST tax pair ನೀವು ಬಡ್ಡಿಯನ್ನ ಕಟ್ತಾ ಇರ್ತೀರಲ್ಲ ಒಂದು ಬ್ಯಾಂಕ್ಗಳಿಗೆ, ಅಲ್ಲಿನೇ GST ಮತ್ತೆ ಟ್ಯಾಕ್ಸ್ ಪೇರ್ ಅಂತ ಒಂದು ನೀವು ತುಂಬ್ತಾ ಇರ್ತೀರ, ಆ ಒಂದು ಬಡ್ಡಿ ಸಮೇತವಾಗಿ ಟ್ಯಾಕ್ಸ್ ಅನ್ನ ತುಂಬ್ತಾ ಇರ್ತೀರ ಸರ್ಕಾರಕ್ಕೆ, ಆ ಒಂದು ಬ್ಯಾಂಕ್ಗಳಿಗೆ. ಅದಕ್ಕೋಸ್ಕರ ಏನಾಗತ್ತೆ, ಆ ಒಂದು ಸರ್ಕಾರಕ್ಕೆ ಏನ್ ಬೀಳತ್ತೆ, ಒಂದು ಗೃಹಲಕ್ಷ್ಮಿ ಸ್ಟೇಟಸ್ ನಲ್ಲಿ ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಅಂತ ಬಿದ್ದು ಬಿಟ್ಟಿರುತ್ತೆ ತಾಂತ್ರಿಕ ದೋಷದಿಂದ. ಅದಕ್ಕೋಸ್ಕರ ಅದನ್ನ ನೀವು ಸಾಲ್ವ್ ಮಾಡ್ಕೋಬೇಕಾಗತ್ತೆ. ಸಾಲ್ವ್ ಮಾಡೋದಾದ್ರೆ ನೀವೇನ್ ಮಾಡಬೇಕು, ನಿಮ್ಮ ಒಂದು ತಾಲೂಕಿನಲ್ಲಿರುವಂತಹ ಅಥವಾ ಜಿಲ್ಲೆಯಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗ್ಬೇಕಾಗತ್ತೆ. ಅಲ್ಲಿ ಹೋಗಿ ಆ ಒಂದು ತಾಂತ್ರಿಕ ದೋಷದಿಂದ ತೆಗೆ ಹಾಕ್ಬೇಕಾಗತ್ತೆ, ಓಕೆನಾ? ಸೊ ಇಷ್ಟು ಕೆಲಸ ಮಾಡಿದ್ರೆ ನಿಮಗೆ ವಾಪಸ್ಸಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗುತ್ತೆ. ಇನ್ನು ಎಲಿಜಿಬಲ್ ಇಲ್ಲಪ್ಪ ಅಂದ್ರೆ ನಿಮಗೆ ಹಣ ಬರೋದಿಲ್ಲ. ಸೊ ಇಲ್ಲಿ ಇನ್ನೊಂದು ತಿಳ್ಕೊಳ್ಳಿ, ನೀವು ಎಲಿಜಿಬಲ್ ಇದ್ದೀರಾ ಆದ್ರೆ ನಿಮಗೆ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಎಲಿಜಿಬಲ್ ಇದ್ರೂ ಸಹಿತ ನಮಗೆ ಹಣ ಬರ್ತಾ ಇಲ್ಲ ಅಂತ ಕಾಯ್ಕೋತಾ ಕುಂತಿದ್ರೆ, ಸೊ ನೀವು ಹಣ ಬರ್ತಾ ಇಲ್ಲ, ನಾವು ಎಲಿಜಿಬಲ್ ಇಲ್ಲೋ ಏನೋ ಅಂತ ಅನ್ಕೋಬೇಡಿ. ಯಾಕಂದ್ರೆ ಈಗ ಗೃಹಲಕ್ಷ್ಮಿ ಯೋಜನೆ ಬರೀ 5% ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ 12ನೇ ಕಂತಿನ ಹಣ. ಇನ್ನು ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಇಲ್ಲಿ ಒಂದು ಮಾತು ಹೇಳ್ತೀನಿ ಕೇಳಿ, 11ನೇ ಕಂತಿನ ಹಣ ಯಾರಿಗೆ ಬಂದಿದೆ ನೋಡಿ, ಸೊ ಅವರಿಗೆ 12ನೇ ಕಂತಿನ ಹಣ 100% ಜಮಾ ಆಗುತ್ತೆ. ಇನ್ನು 11ನೇ ಕಂತಿನ ಹಣದಲ್ಲಿ ಜಮಾ ಆಗುವಂತಹ ಸಂದರ್ಭದಲ್ಲಿ ಈಗ ಯಾರ್ಯಾರ್ದು ಗೌರ್ಮೆಂಟ್ ಜಾಬ್ ಆಗಿದೆ ಅಂದ್ರೆ ಸದ್ಯದಲ್ಲಿ 2 ತಿಂಗಳಲ್ಲಿ ಯಾರ್ದು ಗೌರ್ಮೆಂಟ್ ನೌಕರಿ ಆಗಿದೆ ನೋಡಿ, ಸೊ ಅವರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ BPL ration ಕಾರ್ಡ್ನಿಂದ ತೆಗೆದಾಕ್ತಾರೆ ಒಟ್ಟೆ ಅಷ್ಟೇ, ಮತ್ತೇನಿಲ್ಲ. ಟೋಟಲಿ 11ನೇ ಕಂತಿನ ಹಣ ಜಮಾ ಆದವರು 12ನೇ ಕಂತಿನ ಹಣ ಕೂಡ ಪಡ್ಕೋತಾರೆ. ಯಾಕಂದ್ರೆ 10ನೇ ಕಂತಿನಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಬಹಳಷ್ಟು ಆಗಿದಾವೆ, ಅಲ್ಲಿಂದ ಎಲ್ಲರನ್ನು ಕೂಡ ಆಲ್ಮೋಸ್ಟ್ ತೆಗೆದಾಕಿದ್ದಾರೆ. ಇನ್ನೂ ಕೂಡ ತೆಗೆದಾಕ್ತಾ ಇದ್ರೆ ನೀವು ಏನ್ ಮಾಡ್ಬೇಕಾಗತ್ತೆ, ಆಹಾರ ಇಲಾಖೆಗೆ ವೆಬ್ಸೈಟ್ಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅನ್ನುವಂಥದ್ದನ್ನ ಮುಖ್ಯವಾಗಿ ಚೆಕ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ಪ್ರತಿ ವಾರನೂ ಕೂಡ ಒಂದ್ಸಾರಿ ಆದ್ರೂ ಚೆಕ್ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೆ. ಸೊ ನೋಡಿ, ನೀವು ಹೋದ ತಿಂಗಳದು ಏನಾದ್ರೂ ಚೆಕ್ ಮಾಡಿದ್ರೆ ನೀವು ಬೆಚ್ಚಿ ಬೀಳೋದಂತೂ ಖಚಿತಾನೆ. ಯಾಕಂದ್ರೆ ಒಂದೊಂದೇ ತಾಲೂಕಿನಲ್ಲಿ 15-20 ಪೇಜ್ ಆದ್ರೂ ಸಹಿತ, ಟೋಟಲಿ 15-20 ಪೇಜ್ ಆದ್ರೂ ಸಹಿತ ಒಂದೇ ದಿನದಲ್ಲಿ ಒಂದೇ ತಾರೀಕಿನಲ್ಲಿ ಒಂದು 200ರಿಂದ 300ವರೆಗೂ ಕೂಡ, ಅಂದ್ರೆ 20 ಪೇಜ್ ಅಥವಾ ಒಂದು 30 ಪೇಜ್ವರೆಗೂ ಕೂಡ ಲಿಸ್ಟ್ ಇರುತ್ತೆ. ಅದು ಒಂದೇ ತಾಲೂಕಿನಲ್ಲಿ. ಅಷ್ಟೊಂದು ಜನರನ್ನ ಗೃಹಲಕ್ಷ್ಮಿ ಇದೊಂದು BPL ration ಕಾರ್ಡ್ನಿಂದ ತೆಗೆದಾಕಿರುವಂಥದ್ದು ಅಥವಾ APLಗೆ ಕನ್ವರ್ಟ್ ಮಾಡಿರುವಂಥದ್ದು. ಸೊ ಅದನ್ನ ನೀವು ಒಂದ್ಸಾರಿ ಚೆಕ್ ಮಾಡಿದ್ರೆ ನಿಮಗೆ ಕ್ಲಿಯರಿಟಿ ಸಿಗತ್ತೆ. ಸೊ ಆ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವಿಡಿಯೋ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಸೊ ಆ ಒಂದು ವಿಡಿಯೋ ನೋಡಿ, ಸಂಪೂರ್ಣವಾಗಿ ವಿಡಿಯೋ ನೋಡ್ಕೊಂಡು ನಿಮ್ಮ ಮೊಬೈಲ್ನಲ್ಲಿ ನೀವೇ ಈಸಿಯಾಗಿ ಚೆಕ್ ಮಾಡ್ಕೋಬಹುದು. ಇದಕ್ಕೆ ಸರ್ವರ್ ಇಶ್ಯೂ ಏನಾಗೋದಿಲ್ಲ, ಸೊ ಆರಾಮಾಗಿ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೋಡ್ಕೊಳ್ಳಿ. ಏನೇ ಕನ್ಫ್ಯೂಷನ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅದಕ್ಕೂ ಕೂಡ ಫಾಲೋ ಆಗಿ ಹಾಗೆ ನನಗೆ ಮೆಸೇಜ್ ಮಾಡಿದ್ರೆ ನಾನು ಕ್ಲಿಯರಿಟಿ ಕೊಡ್ತೀನಿ. ಓಕೆ, ಇದರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.